ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದಂಥ ex-MP Prajwal Revanna ಅವರ ಲೈಂಗಿಕ ಹಗರಣವನ್ನು ಅಧಿಕೃತವಾಗಿ ಸರ್ಕಾರದ ಗಮನಕ್ಕೆ ತಂದು ತನಿಖೆ ಆಗುವಂತೆ ನೋಡಿಕೊಂಡು ಈ ಮೂಲಕ ಪ್ರಜ್ವಲ್ ರೇವಣ್ಣ ಅವರು ಜೈಲು ಪಾಲಾಗುವಂತೆ ಮಾಡಿದ ಕ್ರೆಡಿಟ್ಟು ಶ್ರೇಯಸ್ಸು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಸಲ್ಲಬೇಕು. ಈಗ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಮೇಲೆ ಅಪ್ರಾಪ್ತ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಮೇಲೆ ಪೋಕ್ಸೋ ಕೇಸ್ ದಾಖಲಾಗಿದ್ದು, ಅದೇ ಕೇಸಿಗೆ ಜಾಮೀನು ತೆಗೆದುಕೊಂಡಿದ್ದು ಅದು ನಿಮಗೆಲ್ಲ ಗೊತ್ತಿರುವಂಥ ಹಳೆಯ ಸುದ್ದಿ. ಈಗ ಹೊಸ ಸುದ್ದಿ ಏನಪ್ಪಾ ಅಂದರೆ, ಯಡಿಯೂರಪ್ಪನವ್ರ ಮೇಲೆ ಸದಾಶಿವನಗರದ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕೇಸ್ ದಾಖಲಿಸಿದಂಥ ಸಂತ್ರಸ್ತೆಯ ತಾಯಿ ಕಳೆದ ಮೇ 26ರಂದು ಅನಾರೋಗ್ಯದಿಂದ ಸಾವಿಗೀಡಾದರು ಅಂತ ಹೇಳುವಂಥದ್ದು. ಸ್ನೇಹಿತರೆ, ಆರೋಗ್ಯವಾಗಿಯೇ ಇದ್ದಂಥ ಆ ಮಹಿಳೆಯ ಸಾವಿನ ಬಗ್ಗೆ ಸಂಶಯ ವ್ಯಕ್ತಪಡಿಸಿರ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರು ಮಹಿಳಾ ಆಯೋಗದ ಗಮನ ಸೆಳೆದ ಪ್ರಯುಕ್ತ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಸಂತ್ರಸ್ತೆಯ ತಾಯಿಯ ಸಾವಿನ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಬೆಂಗಳೂರಿನ ಪೊಲೀಸ್ ಕಮಿಷನರ್ ಅವರಿಗೆ ಲೆಟರ್ ಬರೆಯಲು ಸಜ್ಜಾಗಿದ್ದಾರೆ. ಈ ಬಗ್ಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೇಳಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ತೆ ಮೇಡಮ್.
ನಮಸ್ಕಾರ
ಮೇಡಮ್. 2000ಕ್ಕಿಂತ ಹೆಚ್ಚು ಜನ ಹೆಣ್ಮಕ್ಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಎಸಗಿದಂಥ ಮಾಜಿ MP Prajwal Revanna ಅವರ ವಿರುದ್ಧ ತನಿಖೆ ಮಾಡಲಿಕ್ಕೆ ಸರ್ಕಾರಕ್ಕೆ ನೀವು ಯಾವಾಗ ಶಿಫಾರಸು ಮಾಡಿದರು, ಅವಾಗ ಕೇಸ್ ಆಯಿತು, SIT ರಚನೆ ಆಯಿತು, ಅವ್ರ ಮೇಲೆ ಕೇಸು ಆಗಿ ಜೈಲಿನಾಗೂ ಒಳಗದಾರ ಈಗ ಅವರು. ಬಹುಶಃ ನಿಮ್ಮ ಆಯೋಗದ ಇತಿಹಾಸದಾಗ ಅತಿ ದೊಡ್ಡ ಇಶ್ಯೂ ಅಂದ್ರೆ ಇದ ಅನ್ನಿಸ್ತೈತೆ ಮೇಡಮ್. ಈ ಬಗ್ಗೆ ಏನು ಹೇಳ್ತೀರಿ?
ಆಯೋಗಕ್ಕೆ ಬರುವಂಥ ಎಲ್ಲ ಕೇಸ್ಗಳನ್ನು ನಾನು ಖುದ್ದಾಗಿ ಅದು ಅತಿ ದೊಡ್ಡ ಕೇಸ್ ಅಂತಲೇ ತಗೊಳ್ತೇನೆ. ಯಾಕೆ ಅಂದರೆ ಆ ಒಂದು ಹೆಣ್ಣುಮಗಳು, ಒಂದು ಸಂತ್ರಸ್ತೆ, ಅವಳಿಗೆ ಅವಳ ಬದುಕಿನಲ್ಲಿ ನಡೆಯುವಂಥ ಯಾವುದೇ ಒಂದು ದೌರ್ಜನ್ಯ ಇರ್ಬೋದು, ಅವಳಿಗೆ ಅತಿ ದೊಡ್ಡದು. ಸೊ ಹಾಗಾಗಿ ನಾನು ತಾಯಿ ಹೃದಯ ಇರುವಂಥ ಒಂದು ಹೆಣ್ಣುಮಗಳಾಗಿ ನನಗೆ ಪ್ರತಿಯೊಂದು ಕೇಸು ಸಹ ಅತಿ ದೊಡ್ಡದು ಅಂತಲೇ ಅನಿಸುತ್ತೆ. ಅಫ್ಕೋರ್ಸ್ ಇದು ಪ್ರಜ್ವಲ್ ರೇವಣ್ಣ ಅವರ ಕೇಸು ಬಹಳ ಒಂಥರ ಶಾಕಿಂಗ್ ತರುವಂಥ ರೀತಿಯಲ್ಲಿ ಎಲ್ಲರ ಮೊಬೈಲ್ ವಾಟ್ಸಪ್ನ ತಲುಪಿತ್ತು. ಹಾಗೆ ನಂದು ವಾಟ್ಸಪ್ಗೆ ಬಂತು. ನಾನು ಅವತ್ತು ತುಮಕೂರಿನಲ್ಲಿದ್ದೆ. ಮತ್ತು ವಿಮೆನ್ ಆ್ಯಕ್ಟಿವಿಸ್ಟ್ ಕೆಲವರು ತೊಗೊಂಡು ಬಂದು ನನ್ನ ಆಫೀಸ್ನಲ್ಲೂ ಸಹ ಪೆನ್ ಡ್ರೈವ್ನ ಕೊಟ್ಟರು. ಆದರೆ ನಾನು ಎಲ್ಲದನ್ನು ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ಆ ವಾಟ್ಸಪ್ಪಲ್ಲಿ ನಾವು ಓಪನ್ ಮಾಡಿದಾಗಲೂ ನನಗೆ ನೋಡಬೇಕು ಅಂತ ಅನ್ನಿಸ್ಲಿಲ್ಲ. ಬಹಳ ನನಗೆ ಒಂಥರ ಶಾಕಿಂಗ್ ಆಯಿತು. ಸೊ ಇಮಿಡಿಯೇಟ್ಲಿ ನಾನು ಆ ತುಮಕೂರಿಂದನೇ ನಾನು ಆಯೋಗಕ್ಕೆ ಫೋನ್ ಮಾಡಿ ಹೇಳಿದೆ, ಲೆಟರ್ ರೆಡಿ ಮಾಡಿ ವರದಿ, ಯಾಕೆಂದರೆ ಅದನ್ನು ಮುಖ್ಯಮಂತ್ರಿಗಳಿಗೆ ಇಮಿಡಿಯೇಟಾಗಿ ಕಳಿಸ್ಬೇಕು. ಯಾಕೆಂದರೆ ಅದರಲ್ಲಿ ನೂರಾರು ಹೆಣ್ಮಕ್ಕಳನ್ನು ಎಕ್ಸ್ಪೋಸ್ ಮಾಡಿದ್ದಾರೆ. ಅಂದರೆ ಒಬ್ಬರು ಅಧಿಕಾರದಲ್ಲಿದ್ದಾಗ ಅವ್ರು ಯಾವ ಥರ ಒಂದು ಹೆಣ್ಮಗಳನ್ನು ದುರುಪಯೋಗ ಮಾಡ್ಕೊಂಡಿರ್ತಾರೆ ಅನ್ನೋದು ಆ ಹೆಣ್ಮಗಳಿಗಷ್ಟೇ ಗೊತ್ತಿರುತ್ತೆ. ಸೊ ಅಷ್ಟೂ ಜನ ಹೆಣ್ಮಕ್ಳನ್ನು ಒಂದೇ ಸಲ ಎಕ್ಸ್ಪೋಸ್ ಮಾಡಿದ್ರು. ಅದು ನಾನು ಒಂದು ಹೆಣ್ಮಗಳಾಗಿ ನನಗೆ ಗೊತ್ತಾಗತ್ತೆ ಯಾವ ಥರ ಆ ಹೆಣ್ಣು ಮಕ್ಕಳ ಒಂದು ಭಾವನೆಗಳು ಇರುತ್ತೆ. ಇದರಲ್ಲಿ ಎಷ್ಟೋ ಜನ ಅಂದರೆ ಕಂಪಲ್ಷನ್, ಅಂದರೆ ಬಲವಂತವಾಗಿ ಅವರನ್ನು ಆ ಪ್ರಕ್ರಿಯೆಗೆ ಇದು ಮಾಡಿರೋದು ಸಹ ಅದರಲ್ಲಿ ಎದ್ದು ಕಾಣುತ್ತೆ. ಸೊ ಇವಾಗ ಎಲೆಕ್ಷನ್ ಮುಂದಿನ ದಿನ ಇತ್ತು. ಇವತ್ತು ನಾವು ಸಾಯಂಕಾಲ ಮಧ್ಯಾಹ್ನ ನನಗೆ ಅದೆಲ್ಲ ನನ್ನ ಇದಕ್ಕೆ ಬಂತು. ಸೊ ಅವತ್ತು 4 ಗಂಟೆಗೆ ನಾನು ಎಲ್ಲ ಪತ್ರಿಕಾ ವೃಂದದವರನ್ನು ಕರೆದು, ಮೀಡಿಯಾದವ್ರನ್ನ ಕರೆದು ನಾನು ಪ್ರೆಸ್ ಮೀಟ್ ಮಾಡಿ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಪತ್ರವನ್ನು ಬರೆದೆ. ಇದು ಯಾಕಂದರೆ ನೂರಾರು ಹೆಣ್ಣು ಮಕ್ಕಳ ಮಾನಹಾನಿ ಆಗಿರೋದ್ರಿಂದ ಅದನ್ನು ಮಾಡಿದವ್ರನ್ನ ಮತ್ತು ಹಂಚಿದವ್ರನ್ನ ಇಬ್ಬರನ್ನು ಕಾನೂನು ಪ್ರಕಾರವಾಗಿ ಶಿಕ್ಷೆಗೆ ನೀವು ಗುರಿ ಮಾಡಬೇಕು. ಮತ್ತು ಇದು ಒಂದು ಅಧಿಕಾರದಲ್ಲಿ ಇರುವಂಥ ಒಂದು ವ್ಯಕ್ತಿ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಇದ್ರ ಬಗ್ಗೆ ನೀವು SITಗೆ ನೀವು ಪರ್ಟಿಕ್ಯುಲರ್ ಆಗಿ ನೀವು ತನಿಖೆ ಮಾಡಲಿಕ್ಕೆ ಒಪ್ಪಿಸ್ಬೇಕು ಅಂತ ಹೇಳಿ ನಾನು ಆ ಪತ್ರವನ್ನು ಬರೆದೆ. 2 ದಿನಗಳ ನಂತರ ಮುಖ್ಯಮಂತ್ರಿಗಳು ಸಹ ಅದನ್ನು SIT ತನಿಖೆಗೆ ಒಪ್ಪಿಸಿದ್ರು. ಅದೇ ಒಂದು ಮೊದಲನೆಯ ಒಂದು ಸಣ್ಣ ಒಂದು ಪಾಸಿಟಿವ್ ರೆಸ್ಪಾನ್ಸು ನಮಗೆ ಎಷ್ಟೋ ಜನರಿಗೆ ಒಂದು ಮಾನಸಿಕವಾಗಿ ಶಕ್ತಿಯನ್ನು ತುಂಬಿತು. ಇದಕ್ಕೆ ನ್ಯಾಯ ಸಿಗತ್ತೆ ಅನ್ನೋ ಒಂದು ಭರವಸೆ, ಆ ಬೆಳಕನ್ನು ಎಷ್ಟೋ ಜನರಿಗೆ, ಕರ್ನಾಟಕದಾದ್ಯಂತ ಎಷ್ಟೋ ಜನರಿಗೆ ಅದು ತುಂಬಿತು.
ಈ ಕೇಸಿನ ಬಗ್ಗೆ ಮೇಡಮ್, ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಪ್ರಜ್ವಲ್ ರೇವಣ್ಣ ಅವರು ಹೆಣ್ಮಕ್ಳ ಬಗ್ಗೆ ಮಾಡಿದ ದೌರ್ಜನ್ಯಕ್ಕಿಂತಲೂ ಆ CDಯನ್ನು ಬಹಿರಂಗಪಡಿಸಿದವರ ಆರೋಪಿಗಳು ಅವರ ಅಲ್ಲ ಅನ್ನೋ ರೀತಿಯಿಂದ ಮಾತಾಡಿದರು. CDಯನ್ನು ಬಹಿರಂಗಪಡಿಸಿದವರಿಗೆ ಕೇಸ್ ಹಾಕಬೇಕು, ಅವ್ರನ್ನ ಒಳಗೆ ಹಾಕಬೇಕು ಅಂತ ಅಂದ್ರು. ಮೇಡಮ್, ಒಂದು ಪ್ರಶ್ನೆ ಉದ್ಭವ ಆಗ್ತೈತೆ ರೀ. ಒಂದು ವೇಳೆ ಆ CD ಬಹಿರಂಗ ಆಗದೇ ಇದ್ದಿದ್ರೆ ಅದು ನಿಮ್ಮ ತನ ಮುಟ್ತಾನೆ ಇರಲಿಲ್ಲ, ಆ ವಿಷಯ ಗುರುತಾಗ್ತಾನೆ ಇರಲಿಲ್ಲ, ಇದು ಹಂಗೆ ಅವಿರತವಾಗಿ ನಡೀತಾನೆ ಹೋಗ್ತಿತ್ತು ಮೇಡಮ್. ಈ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಅದು ಆಗ್ತಾ ಇರಲಿಲ್ಲ, ಆಗತ್ತೆ ಅನ್ನೋದು ನಾವು ಇವಾಗ ಮಾತಾಡ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಅದು ಆಗ್ಬಿಟ್ಟಿತ್ತು.
ಹಾಂ,
ಸೊ ಅವರು ಏನು ಯಾವ್ಯಾವ ಥರ ಕಮೆಂಟ್ಸ್ ಮಾಡ್ತಾರೆ ಅನ್ನೋದಕ್ಕೆ ನಾನು ಉತ್ತರ ಕೊಡೋಕ್ಕೆ ರೆಡಿ ಇಲ್ಲ. ಬಟ್ ಆದರೆ ಇವತ್ತು ಕಾನೂನಿನ ಪ್ರಕ್ರಿಯೆಯಲ್ಲಿ ಇವತ್ತು ತನಿಖೆ ನಡೀತಾ ಇದೆ. ಇದಕ್ಕೆ ಒಂದು ನ್ಯಾಯ ಸಿಗತ್ತೆ ಅನ್ನೋ ನಂಬಿಕೆ ನನಗಿದೆ.
ಒಳ್ಳೆಯದು. ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ನಾಗ ಸುಮಾರು 2000ಕ್ಕಿಂತ ಹೆಚ್ಚಿನ ಮಹಿಳೆಯರು ಸಂತ್ರಸ್ತರು ಮೇಡಮ್. ಆದರೂ ಕೂಡ ದೂರು ಸಲ್ಸಕ್ಕೆ ಮಾತ್ರ ಕೆಲವೇ ಜನ ಅಷ್ಟೇ ಬಂದರು ಮೇಡಮ್. ಕೆಲವೇ ಜನ ಬರೋದ್ರಿಂದ, ಕೇಸು ಕಮ್ಮಿ ಆಗೋದ್ರಿಂದ ಅವ್ರ ಮೇಲೆ ಆ್ಯಕ್ಷನ್ ಆಗಲಿಕ್ಕೆ ಏನಾದ್ರು ಸ್ವಲ್ಪ ಹಿಂದೆ ಮುಂದೆ ಆಗುತ್ತಾ ಹೆಂಗೆ ಮೇಡಮ್?
ಖಂಡಿತ ಇಲ್ಲ. ಈವನ್ ಒಂದೇ ಒಂದು ಸಹ ಅದರೊಳಗಡೆ ಪ್ರೂವ್ ಆದ್ರೂ ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ.
ಹಾಂ ಹಾಂ
ಸೊ ಹಾಗಾಗಿ ಎಲ್ಲ ಸಂತ್ರಸ್ತೆಯರು ಮುಂದೆ ಬರಲ್ಲ. ಅವಳು ಒಬ್ಬಳು ಹೆಣ್ಣು. ಎಷ್ಟೋ ಜನ ಇದರಲ್ಲಿ ಮದುವೆ ಆಗಿ ಮಕ್ಕಳಿರೋ ಹೆಣ್ಣು ಮಕ್ಕಳಿದ್ದಾರೆ. ನೀವು ಅವರನ್ನೆಲ್ಲ ನೀವು ಬನ್ನಿ ಅಂತಂದರೆ ಅವ್ರು ಬರೋದಿಲ್ಲ. ಬಟ್ ಕೆಲವರು ಬಂದಿದ್ದಾರೆ, ಅವ್ರ ಧೈರ್ಯವನ್ನು ಮೆಚ್ಚಬೇಕು. ಅವ್ರು ಬಂದಿರೋ ಅವ್ರ ಅದಕ್ಕೆ ಇದು ನ್ಯಾಯ ಸಿಗಬೇಕು. ಆಮೇಲೆ ತನಿಖೆ ಆಗ್ತಾ ಇದೆ, ಆಮೇಲೆ ಪುರಾವೆಗಳು ಸಿಕ್ಕಿದೆ. ಡಿಜಿಟಲಿ ಇವಾಗ ಮೊನ್ನೆ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ, ಅವರ ಸುರಕ್ಷತೆಯ ಬಗ್ಗೆ, ಅವರ ರಕ್ಷಣೆಯ ಬಗ್ಗೆ, ಅವರ ಕಾನೂನಿನ ಬಗ್ಗೆ. ಸೊ ಡಿಜಿಟಲ್ ಒಂದು ಏನು ಹೇಳ್ತಾರೆ ಎವಿಡೆನ್ಸು ಸಹ ಇದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಎವಿಡೆನ್ಸ್
ಸೊ ಇದರ ನಂತರ ಇನ್ನು ನನ್ನ ಭರವಸೆ ಭಾಳ ಜಾಸ್ತಿಯಾಗಿದೆ.
ಒಳ್ಳೇದು ಮೇಡಮ್. ಈ ಪ್ರಜ್ವಲ್ ರೇವಣ್ಣ ಕೇಸಿನ ಬಗ್ಗೆ ಭಾರಿ ನೀವು ಕ್ವಿಕ್ಕಾಗಿ ಆ್ಯಕ್ಷನ್ ತೊಗೊಂಡು ನಂತರ ಇದನ್ನು ಮಾಡಿದ್ರಿ. ಆಮೇಲೆ ಶಿಕ್ಷಣ ಇದು ಅವ್ರ ಕೇಸು ಆಯಿತು, ಅವರು ಜೈಲು ಒಳಗಡೆನದರು, ಮತ್ತು ಬೇರೆ ಮೇಡಮ್. ಅದೇ ರೀತಿ ರೀ ಎಕ್ಸ್ CM ಯಡಿಯೂರಪ್ಪರ ಮೇಲೆ ಒಂದು ಆರೋಪ ಇತ್ತು, ಅಪ್ರಾಪ್ತ ಹೆಣ್ಮಗಳನ್ನು ಅವ್ರು ಬಳಸ್ಕೊಂಡ್ರು ಅಂತ ಅವ್ರ ತಾಯಿಯವರು ಅವ್ರ ಮೇಲೆ ಆರೋಪ ಮಾಡಿದರು. ಆಮೇಲೆ ಅವ್ರ ಮೇಲೆ POCSOಕೇಸ್ ಹಾಕಿದರು. ಆ ಕೇಸಿನ ಬಗ್ಗೆ ತಾವು ಭಾಳ ಕ್ವಿಕ್ಕಾಗಿ ಆ್ಯಕ್ಷನ್ ತೊಗೊಳಕ್ಕೆ ಹಿಂದೆ ಮುಂದೆ ಮಾಡಿದ್ರಿ ಅನ್ನೋ ಒಂದು ಆರೋಪ ಮೇಡಮ್ ನಿಮ್ಮ ಮೇಲೆ.
ಇಲ್ಲ, ಖಂಡಿತ ಇಲ್ಲ. POCSO ಕೇಸು ಮಹಿಳಾ ಆಯೋಗಕ್ಕೆ ಬರೋದಿಲ್ಲ, ಅದು ಮಕ್ಕಳ ಆಯೋಗಕ್ಕೆ ಬರುತ್ತೆ. ಸೊ ಆ ತಾಯಿ ಖಂಡಿತ ನನ್ನ ಹತ್ರ ಬಂದಿದ್ದುಂಟು, ಆ ಮಗಳನ್ನು ಸಹ ನಾನು ಮಾತಾಡಿಸಿದ್ದುಂಟು. ಮಗಳು ಭಾಳ ಬುದ್ಧಿವಂತೆ. ನಾನು ಅವಳನ್ನು ಮಾತಾಡಿಸಿದಾಗ ಎಷ್ಟು ಖುಷಿಯಾಯಿತು ಅಂತಂದರೆ, ಎಷ್ಟು ಜಾಣೆ ಇದ್ದಾಳಪ್ಪ ಅವಳು. ಆಮೇಲೆ ಆ ಕೃತ್ಯ ನಡೆದ ಮೇಲೆ ಅವಳು ಶಾಲೆಯನ್ನು ಬಿಟ್ಟಳು. ಅವಳಿಗೆ ಮಾನಸಿಕವಾಗಿ ಬಂದಂಥ ಭಾಳಷ್ಟು ಚಾಲೆಂಜಸ್ನ ಏನೋ ಆ ಹೆಣ್ಮಗಳ ಹತ್ರ ಮಾತಾಡಿದಾಗ ಅವಳಂದ್ಲು, ಮೇಡಮ್ ನಾನು ಮನೆಯಲ್ಲೇ ಓದಿ ಎಕ್ಸಾಮ್ ತೊಗೊಳ್ತೀನಿ, ಪಾಸ್ ಆಗ್ತೀನಿ, ನಾನೊಬ್ಬಳು ಅಧಿಕಾರಿ ಆಗಬೇಕು, ಆ ಥರ ಅವಳು ಎಕ್ಸ್ಪ್ರೆಸ್ ಮಾಡಿದ್ಲು. ಆ್ಯಂಡ್ ಖಂಡಿತ ಅವಳಲ್ಲಿರೋ ಅಂಥ ಆ ಧೈರ್ಯವನ್ನು ನಾನು ಮೆಚ್ಚಲೇಬೇಕು. ಯಾಕಂದರೆ ಆ ಥರ ಮಕ್ಕಳು ಎಷ್ಟೋ ಜನ ಮಕ್ಕಳಿಗೆ ಮಾದರಿ ಆಗ್ತಾರೆ. ಮತ್ತು ತಾಯಿಯೂ ಅಷ್ಟೇ ನನ್ನ ಹತ್ರ ಬಂದಾಗ ಮತ್ತು ಆಯೋಗಕ್ಕೆ, ಮೇಡಮ್ ಅಟ್ಲೀಸ್ಟ್ ತನಿಖೆ ಏನಾಗಿದೆ ಅಂತಾದರೂ ವರದಿ ತರಿಸ್ಕೊಡಿ, ನಾನು ತಾಯಿಯಾಗಿ ಆಯೋಗಕ್ಕೆ ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ ಅಂತ ಸಹ ಹೇಳಿದ್ರು. ನಾವು ಆಯೋಗದಿಂದ ತನಿಖಾ ತಂಡಕ್ಕೆ ಪತ್ರವನ್ನು ಸಹ ಬರೆದ್ವಿ. ಅಲ್ಲಿಂದ ಇನ್ನೂ ರೆಸ್ಪಾನ್ಸ್ ಬಂದಿಲ್ಲ, ಯಾವ ಮಟ್ಟದಲ್ಲಿ ತನಿಖಾ ನಡೀತಾ ಇದೆ ಅಂತ. ಮತ್ತು ಕ್ರಮೇಣ ತಾಯಿ ಸಹ ಸತ್ತರು. ಸತ್ತಾಗ ನಾನು ಅಲ್ಲಿನ ಕನ್ಸರ್ನ್ DCP ಅವ್ರಿಗೆ ಸಹ ಖುದ್ದಾಗಿ ಫೋನ್ ಮಾಡಿದೆ. ಹೇಗೆ ಅವತ್ತು ಹಿಂದಿನ ದಿನ ನನ್ನ ಆಫೀಸ್ಗೆ ಬಂದಿದ್ದರು. ಬಂದಾಗ ಯಾರೋ ಒಬ್ಬರನ್ನ ಕರ್ಕೊಂಡು ಬಂದು, ಮೇಡಮ್ ಇವ್ರಿಗೆ ತೊಂದರೆ ಇದೆ, ಇವ್ರಿಗೆ ನೀವು ಸಹಾಯ ಮಾಡಬೇಕು ಅಂತ ಹೇಳಿ ಸುಮಾರು ಅರ್ಧ ಗಂಟೆ ನನಗೆ ಆ ಕೇಸ್ನ ಬಗ್ಗೆ ಡಿಸ್ಕಸ್ ಮಾಡಿದ್ರು. ನನ್ನೊಟ್ಟಿಗೆ ಕೆಳಗೆ ಬಂದು, ನಾನು ಕಾರ್ನಲ್ಲಿ ಮನೆಗೆ ಸಾಯಂಕಾಲ 5:30 ಆಗೋಗಿತ್ತು. ನಾನು ಹತ್ತಬೇಕಾದ್ರೆ ಅವರು ನನಗೆ ಬಾಯ್ ಅಂತ ಹೇಳಿಬಿಟ್ಟು ಹೋದರು. ಆ ಕಡೆ ಅವರ ಮುಖ, ಅವರ ನಗು, ಅವರ ಮಾತು ಎಲ್ಲ ಇವತ್ತು ನನ್ನ ಮನಸ್ಸಲ್ಲಿ ಹಾಗೇ ಉಳಿದಿದೆ. ಮರುದಿನ ಸಾಯಂಕಾಲ ನನಗೆ ಯಾರೋ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ, ಆ ಹೆಣ್ಮಗಳು ತಾಯಿ ಸತ್ತೋದ್ಲು ಅಂತ. ಇಮಿಡಿಯೇಟ್ಲಿ ನಾನು DCP ಅವ್ರಿಗೆ ಫೋನ್ ಮಾಡ್ತೀನಿ, ಏನಾಯಿತು, ಹೇಗೆ ಸತ್ತರು, ಜಸ್ಟ್ ಹಿಂದಿನ ದಿನಾನೇ ನನ್ನ ಹತ್ರ ಬಂದು ಭೇಟಿಯಾದರು ಅಂತ ಕೇಳಿದಾಗ, ಮೇಡಮ್ ಅವ್ರಿಗೆ ಕ್ಯಾನ್ಸರ್ ಇತ್ತು, ಆ ಕ್ಯಾನ್ಸರಿಂದ ಉಸಿರಾಟ ತೊಂದರೆ ಆಗಿ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ತನಿಖೆಗೆ ಒಪ್ಪಿಸಿ ಅಂತ ನಾನು ಹೇಳಿದೆ. ಮೇಡಮ್ ಎಲ್ಲ ನಡೀತಾ ಇದೆ ಅಂತ ಸಹ ಅವ್ರು ಹೇಳಿದ್ರು. ಅದಷ್ಟೇ, ಈಗ ತನಿಖೆ ನಡೀತಾ ಇದೆ ಸರ್ಕಾರದಿಂದ. ಸೊ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಆಯೋಗದ ಒಂದು ವಿಶ್ವಾಸ ಮತ್ತು ಭರವಸೆ.
ಅಲ್ಲಲ್ಲ ಮೇಡಮ್, ಏನಂದ್ರೆ ರೀ, ಆ ಹೆಣ್ಮಗಳು ಹಿಂದಿನ ದಿವಸ ತಮ್ಮನ್ನು ಮಾತಾಡಿದ್ದಾರೆ, ತಮ್ಮ ಜೋಡಿ ಭೇಟಿಯಾಗ್ಯಾರ, ಏನೋ ಕೇಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ ಮೇಡಮ್. ಅಂಥವ್ರು ಸಡನ್ನಾಗಿ ಒಂದನೇ ಹಾರ್ಟ್ ಅಟ್ಯಾಕೇನೇ ಆಗಿಲ್ಲ ಮೇಡಮ್ ಅವ್ರು. ಏನ್ರಿ ಅವ್ರು ಹೇಳಿದ್ದು ಬೇರೆನೇ ಮೇಡಮ್. ಏನಾಗ್ತದೆ ಅವ್ರಿಗೆ ಪಟ್ಟ ಕಟ್ಟಿದ್ರು ಮೇಡಮ್, ಬ್ಲ್ಯಾಕ್ ಮೇಲ್ ಎಷ್ಟೊತ್ತು ಪಟ್ಟ ಕಟ್ಟಿದ್ರು. ಬಹುಶಃ ನನಗನ್ನಿಸ್ತೈತಿ ಅಂದ್ರೆ ಸಾರ್ವಜನಿಕ ಅಭಿಪ್ರಾಯ ಏನು ಅನಿಸ್ತೈತಿ ಅಂದ್ರೆ, ಸೇಮ್ ಯಡಿಯೂರಪ್ಪನವ್ರು ಬಚಾವ್ ಮಾಡಲಿಕ್ಕಾಗಿ ನಿಮ್ಮದೇ ಸರ್ಕಾರದವರು ಇದನ್ನೆಲ್ಲ ಮಾಡಿದ್ರು ಅನ್ನೋ ಆರೋಪ ಸಾರ್ವಜನಿಕ ವಲಯದಿಂದ ಕೇಳಿ ಬರುವಂಥದ್ದು ಮೇಡಮ್. ಅದಕ್ಕೆ ತಾವೇ
ನಮ್ಮದೇ ಸರ್ಕಾರದವರು ಯಡಿಯೂರಪ್ಪನವರ ಪರ ನಿಂತ್ಕೋಬೇಕು ಅಂತಂದರೆ ಅವರು ತನಿಖೆಗೆ ಒಪ್ಪಿಸ್ತಾ ಇರಲಿಲ್ಲ, ಅದು ತಪ್ಪು. ಬಟ್ ಆಯೋಗದ ಅಧ್ಯಕ್ಷೆಯಾಗಿ ನಾನು ಹೇಳೋದಿಷ್ಟೇ, ತನಿಖೆ ನಡೀತಾ ಇದೆ, ನ್ಯಾಯ ಖಂಡಿತ ಸಿಗತ್ತೆ. ಆದರೆ ಹೈಕೋರ್ಟು ಮೊನ್ನೆ ಕಾನೂನಿನ ಒಂದು ಇದು ಕೊಟ್ಟಾಗ ಅವರಿಗೆ ಬೇಲ್ ಕೊಟ್ಟರು, ಆ್ಯಂಟಿಸಿಪೇಟ್ರಿ ಬೇಲ್ ಸಿಕ್ತು. ಎರಡನೇದು, ಅವರು ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಅಲ್ಲ, ಹಾಗಾಗಿ ಅವರನ್ನು ನಾವು, ಯಾಕಂದರೆ ಪೋಕ್ಸೋ ಅಡಿ ಯಾರೇ ತಪ್ಪಿತಸ್ಥರು ಆದರೆ ಅವರನ್ನು ಇಮ್ಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ಸೊ ಇವರನ್ನು ಮಾತ್ರ ಬಿಟ್ಟರು, ಬೇಲ್ ಸಹ ಕೊಡ್ತು ಹೈಕೋರ್ಟು,
ಇಲ್ಲ, ಬೇಲ್ ಕೊಡೋಕ್ಕಿಂತ ಮುಂಚೆ ಇವರು ಅರೆಸ್ಟೇ ಮಾಡಲಿಲ್ಲಲ್ರಿ ಮೇಡಮ್.
ಮಾಡಲಿಲ್ಲ.
ಹಾಂ, ಯಾಕೆ ಅಂತ ಪ್ರಶ್ನೆ ಹೇಳ್ತದ್ರಿ. ಅದ ಸಾಮಾನ್ಯರು ಏನಾರ ಪೋಕ್ಸೋ ಕೇಸ್ ಏನೋ ಆಗಿದ್ರೆ ಅವ್ರು ಎಷ್ಟೇ ವಯಸ್ಸಾಗಿರಲಿಲ್ಲ, ಮೊದಲು ಅದನ್ನ ಪ್ರಕ್ರಿಯೆ ಏನ್ರಿ ಅರೆಸ್ಟ್ ಮಾಡಿಸ್ತಿದ್ರು ಮೇಡಮ್. ಇಲ್ಲಿ ಆಗಲಿಲ್ಲ ಮೇಡಮ್.
ಅದೇ ಈ ಥರ ಕಾನೂನು ವ್ಯವಸ್ಥೆಯನ್ನು ನೋಡಿ ನಿಜವಾಗ್ಲೂ. ಆಮೇಲೆ ಅವರ ಮಾತಾಡಿದ್ದು ಸಹ ಯಾರು ನ್ಯಾಯಾಧೀಶರು, ಅವ್ರು ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಅಲ್ಲ ಅವರನ್ನು ನೀವು ಅರೆಸ್ಟ್ ಮಾಡೋಕ್ಕೆ, ಅವರು ಮಾಜಿ ಮುಖ್ಯಮಂತ್ರಿಗಳು ಅಂತಂದಾಗ ಕಾನೂನಿನ ಅಡಿ ಎಲ್ಲರೂ ಒಂದೇ ಅಂತ ಈ ಸಂವಿಧಾನ ಹೇಳಬೇಕಾದ್ರೆ ಟಾಮ್ ಡಿಕ್ ಆ್ಯಂಡ್ ಹ್ಯಾರಿ ಆದ್ರೇನು, ಮುಖ್ಯಮಂತ್ರಿಗಳಾದ್ರೇನು, ತಪ್ಪು ಮಾಡಿದ್ರೆ ಅವರು ತಪ್ಪೇ, ತಪ್ಪಿತಸ್ಥರೇ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ಥರ ಎಲ್ಲ ಆದಾಗ ನನಗೆ ಒಂಥರ ಆಘಾತವನ್ನು ಉಂಟು ಮಾಡ್ತು, ಇದೇನಪ್ಪ ಈ ಥರನಾ ಅಂಥೇಳಿ. ಬಟ್ ಈಗ ಮತ್ತೆ ತನಿಖೆ ಚುರುಕುಗೊಂಡಿದೆ. ತಪ್ಪಿತಸ್ಥರು ಆಗಿದ್ದರೆ ಆ ತನಿಖೆ ಮುಖಾಂತರ ಅವರಿಗೆ ಶಿಕ್ಷೆ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಈಗ ಅವರು ಸಾವಾತಲ್ರಿ ಮೇಡಮ್, ಆ ತಾಯಿದ ಸಾವಾತಲ್ರಿ, ಆ ಸಾವಿನ ಬಗ್ಗೆ ಏನಾದರೂ ಎನ್ಕ್ವೈರಿ ಏನಾದ್ರು ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರಾ?
ಅದು ನಾನು ತಿಳ್ಕೋಬೇಕು.
ಈ ಬಗ್ಗೆ ಆ ಮಹಿಳೆಯರಿಗೆ ಅಸ್ವಾಭಾವಿಕವಾಗಿ ಸಾವಿಗೀಡಾರ ಅಂತೇಳಿ ಸಾರ್ವಜನಿಕರ ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಮೇಡಮ್. ಒಬ್ಬ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ತಮ್ಮ ನಿಲುವೇನು ಮೇಡಮ್? ಈ ಬಗ್ಗೆ, ಈ ಸಾವಿನ ಬಗ್ಗೆ ತನಿಖೆಗೆ ಏನಾದರೂ ಆದೇಶ ಮಾಡ್ತೀರಾ, ರೆಕಮೆಂಡೇಶನ್ ಮಾಡ್ತೀರಾ ಸರ್ಕಾರಕ್ಕೆ?
ಖಂಡಿತ ಮಾಡ್ತೀನಿ. ಕಮಿಷ್ನರ್ ಅವ್ರಿಗೆ ಲೆಟ್ರ್ ಬರಿತೀನಿ ನಾನು. ಯಾಕಂದರೆ ಆ ತಾಯಿಯ ಸಾವಿನ ಬಗ್ಗೆ ಸಹ ಒಂದು ತನಿಖೆ ಆಗಬೇಕು ಅಂಥೇಳಿ ನಾನು ಕಮಿಷ್ನರ್ ಅವ್ರಿಗೂ ಮತ್ತು ಸರ್ಕಾರಕ್ಕೆ ಖಂಡಿತ ಪತ್ರವನ್ನು ಬರಿತೀನಿ.
ಒಳ್ಳೇದು ಮೇಡಮ್. ಮೇಡಮ್, ಬೆಳಗಾವಿ ಒಳಗೆ, ಬೆಳಗಾವಿ ತಾಲೂಕಿನ ಒಂಟಮೂರು ಏನು ಊರಾಗ ರೀ, ಬೆಳಗಾವಿದಾಗ ಅಧಿವೇಶನ ನಡೆದಂಥ ಸಮಯದಲ್ಲಿ ಹೆಣ್ಣು ಮಗಳ ಮೇಲೆ ಬೆತ್ತಲ ಏನೋ ಮಾಡಿ ಹಲ್ಲೆ ಮಾಡಿದ್ರು ಮೇಡಮ್. ಆ ಹಲ್ಲೆ ಮಾಡಿದಂಥ ಆರೋಪಿಗಳು ಜೈಲೊಳಗಿದ್ದರು. ಅವ್ರ ಜಾಮೀನಿನ ಮೇಲೆ ಬಿಡುಗಡೆ ಆದ ಕೂಡಲೇ ದೊಡ್ಡ ವಿಜೃಂಭಣೆ, ದೊಡ್ಡ ಗೆದ್ದು ಬಂದವರು ವಿಜೃಂಭಿಸಿದ್ರು ಮೇಡಮ್. ಮಾಲೆ ಹಾಕೋದು, ದೊಡ್ಡ ಸಮಾರಂಭ ಮಾಡಿದ್ರು ಆ ಊರಿನ ಜನ ಮೇಡಮ್. ಈ ರೀತಿ ಹಲ್ಲೆ ಮಾಡಿದವರು ವಿಜೃಂಭಿಸಿದ್ರು ಮೇಡಮ್. ಪಾಪ ಹೆಣ್ಮಗಳಿಗೆ ಸುರಕ್ಷತಾ ಭಾವ ಹೆಂಗೆ ಬರ್ತದೆ ಮೇಡಮ್? ಆ ಬಗ್ಗೆ ನಿಮ್ಮ ಸರ್ಕಾರದ ನಿಮ್ಮ ನಿಲುವೇನ ಮತ್ತು ನಿಮ್ಮ ಶಿಫಾರಸು ಏನು ಮೇಡಮ್?
ಇದು ಆ ಹೆಣ್ಮಗಳನ್ನ ಬೆತ್ತಲೆ ಮಾಡಿದರು, ಬಟ್ಟೆ ಎಲ್ಲ ಬಿಚ್ಚು ಒಡೆದು ಹಲ್ಲೆ ಎಲ್ಲ ಮಾಡಿದ್ರು ಬೆಳಗಾವಿಯಲ್ಲಿ. ಭಾಳ ಇದು ದೊಡ್ಡ ಮಟ್ಟಕ್ಕೆ ಒಂದು ನ್ಯೂಸ್ ಆಯಿತು ಸಹ. ಇದು ಹೆಂಗೆ ಅನ್ಸು ಅಂತಂದರೆ, ಆ ಗುಜರಾತಲ್ಲಿ ಬಿಲ್ಕಿಸ್ ಬಾನು ಅವ್ರದ್ದು ಆಗತ್ತೆ ನೋಡಿ, ಆ ಗೋಧ್ರಾ ರೈಟ್ಸಲ್ಲಿ ಆ ಹೆಣ್ಮಗಳ ಹೊಟ್ಟೆ ಬಗೆದು ಆ ಮಗು ಇರುತ್ತೆ, ಆ ಭ್ರೂಣವನ್ನು ತೆಗೆದು ತ್ರಿಶೂಲಕ್ಕೆ ಹಾಕ್ಕೊಂಡು ಅವಳನ್ನು ರೇಪ್ ಮಾಡಿ ಅವ್ರನ್ನೆಲ್ಲ ನ್ಯಾಯಾಲಯ ಅವರಿಗೆ ಶಿಕ್ಷೆ ಕೊಟ್ಟಿರುತ್ತೆ.
ಹಾಂ
ಅವ್ರು ಬಿಡುಗಡೆ ಆದಾಗ ಅವರನ್ನು ಏನೋ ದೇಶ ಕಾಯಿ ದೇಶ ಉಳಿಸಿದವರು ಸೈನಿಕರು ಬಂದಂಗೆ ಅವರನ್ನು ಹಾರ ತುರಾಯಿಗಳನ್ನ ಹಾಕಿ ಸ್ವಾಗತ ಮಾಡಿದ್ರು ಜನ. ನನಗೆ ನನ್ನ ನಾಡಲ್ಲಿ ನಮ್ಮ ಮಣ್ಣಲ್ಲಿ ಯಾಕೆ ಈ ಥರ ಆಗತ್ತೆ ಅನ್ನೋದೇ ನನಗೆ ಇನ್ನೂ ಗೊತ್ತಿಲ್ಲ. ಯಾಕೆ ಅಂತಂದರೆ ಒಂದು ಹೆಣ್ಣುಮಗಳನ್ನು ಬೆತ್ತಲೆ ಮಾಡಿ ಅವಳ ಹಲ್ಲೆ ಮಾಡಿ ಅವಳನ್ನು ಜೈಲಿಗೆ ಹೋದವ್ರನ್ನ ಅವರು ವಾಪಸ್ ಬಂದಾಗ ಜನ ಅವರಿಗೆ ಹಾರಗಳನ್ನು ಹಾಕಿ ಸ್ವಾಗತ ಮಾಡಿಕೊಂಡು ವಿಜೃಂಭಿಸ್ತಾರೆ ಅಂದಾಗ, ನನ್ನ ಜನ ಅದೇ ಜನ ಹೆಣ್ಮಗಳಿಗೇನಾದ್ರು ಆದಾಗ ಹೋರಾಟ ಮಾಡ್ತಾರೆ, ಪ್ರೊಟೆಸ್ಟ್ಗಳು ಮಾಡ್ತಾರೆ. ಇವತ್ತು ನೋಡಿ, ಕೋಲ್ಕತ್ತಾದಲ್ಲಿ ಒಂದು ಹೆಣ್ಮಗಳು ರೇಪಾಗಿ, ಒಂದು ಹೆಣ್ಮಗಳಿಗೆ ಅತ್ಯಾಚಾರ ಆಗಿ ಆ ಒಂದು ಹೀನಿಯಸ್ ಕ್ರೈಮ್ ಆದಾಗ ಇಡೀ ದೇಶ, ಎಲ್ಲ ಗಂಡು ಮಕ್ಕಳು ಸಹ, ಪುರುಷರು ಸಹ, ಪ್ರತಿಯೊಬ್ಬರೂ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡ್ತಾರೆ. ಇದು ಎಲ್ಲರೂ ಮಾಡಲ್ಲ. ಇದು ಎಲ್ಲೋ ಒಂದು ಭಾಗದ, ಈ ಸಮಾಜದ ಒಂದು ಎಲ್ಲೋ ಒಂದು ಸಣ್ಣ ಭಾಗದ ಜನ ಮನಸ್ಥಿತಿನೇ ಸರಿ ಇಲ್ಲ ಇವ್ರುಗಳಿಗೆ. ಈ ಕಡೆ ಹೋರಾಟ ಮಾಡ್ತೀವಿ, ಹೆಣ್ಣು ಮಗಳನ್ನು ರಕ್ಷಣೆ ಮಾಡಬೇಕು, ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಹೆಣ್ಣು ಮಗಳಿಗೆ ಈ ಥರ ಯಾವುದೇ ಥರ ದೌರ್ಜನ್ಯಗಳು, ಅತ್ಯಾಚಾರ ಆಗಬಾರ್ದು ಅಂತ ಮುಕ್ಕಾಲು ಭಾಗದ ಈ ದೇಶದ ಜನರು ಹೋರಾಟ ಮಾಡ್ತಾರೆ. ಇದು ಸತ್ಯ, ಎಲ್ಲರೂ ಕೆಟ್ಟವರಲ್ಲ. ಆದರೆ ಎಲ್ಲೋ ಒಂದು ಸಣ್ಣ ಪ್ರಮಾಣದ ಜನರು, ಅದೇ ಕ್ರೂರಿಗಳು, ಅದೇ ವ್ಯಕ್ತಿಗಳು ಜೈಲಿಂದ ಬಂದಾಗ ಅವರನ್ನು ಹಾರ ತುರಾಯಿ ಹಾಕಿ ವಿಜೃಂಭಿಸೋದು ನಿಜವಾಗ್ಲೂ ಒಂಥರ ಯಾಕೆ ಈ ಥರನೂ ಇರುತ್ತಾ? ತಮ್ಮದೇ ಆದಂಥ ಮಕ್ಕಳು, ನಮ್ಮದೇ ಆದಂಥ ಮಕ್ಕಳು ಯಾರಾದರೂ ಈ ಥರದ್ರಲ್ಲಿ ಇನ್ವಾಲ್ವ್ ಆದಾಗ ಇವ್ರು ಇದೇ ಥರ ಮಾಡ್ತಾರಾ? ಈ ಬದಲಾವಣೆ ಮನಸ್ಥಿತಿ ಬದಲಾಗಬೇಕು ಅಂತ ನಾನು ಒಬ್ಬಳು ಆಯೋಗದ ಅಧ್ಯಕ್ಷೆಯಾಗಿ, ಒಬ್ಬಳು ಹೆಣ್ಣಾಗಿ, ಒಬ್ಬಳು ತಾಯಿಯಾಗಿ, ಒಬ್ಬಳು ಮಗಳಾಗಿ, ಈ ಭೂಮಿ ಈ ನೆಲದ ಹೆಣ್ಣು ಮಗಳಾಗಿ ಎಲ್ಲರಿಗೂ ಸಹ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಇಂಥ ವ್ಯಕ್ತಿಗಳು ಜೈಲಿಂದ ಬಂದಾಗ ವಿಜೃಂಭಿಸಬೇಡಿ. ಇದು ಒಂದು ತಪ್ಪು ಸಂದೇಶವನ್ನು ಸಮಾಜಕ್ಕೆ ಗಳಿಸುತ್ತೆ.
ಒಳ್ಳೆಯದು ಮೇಡಮ್. ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ಸರ್ಕಾರಿ ಸ್ಕೂಲು ಕಾಲೇಜುಗಳಲ್ಲಿ ಹೆಣ್ಮಕ್ಳಿಗೆ ನೈಸರ್ಗಿಕ ಕರೆಯನ್ನು ಇದು ಮಾಡಲಿಕ್ಕೆ ಶೌಚಾಲಯಗಳು ಸರಿಯಾದ ಶೌಚಾಲಯಗಳು ಇಲ್ಲ ರೀ. ಶೌಚಾಲಯಗಳು ಇದ್ದರೂ ಕೂಡ ಅದಕ್ಕೆ ನೀರಿನ ವ್ಯವಸ್ಥೆ ಸರಿ ಮಾಡಿಲ್ಲ ರೀ ಮೇಡಮ್. ಇದಕ್ಕೆ ಸರ್ಕಾರದ ಬಗ್ಗೆ ಏನು ಶಿಫಾರಸು ಮಾಡ್ತೀರಿ ಮತ್ತು ನೀವು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ ನಾ ಕಾಲೇಜುಗಳಾಗಲಿ?
ನಾನು ಆಯೋಗದ ಅಧ್ಯಕ್ಷೆಯಾಗಿ 4 ತಿಂಗಳಾಯಿತು. ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯನ್ನು ಪ್ರವಾಸ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟಕ್ಕೆ ಹೋಗಿ ಅಲ್ಲಿ ಕಾಲೇಜುಗಳು, ಪದವಿ ಪೂರ್ವ, ಪದವಿ ನಂತರ ಏನು ಮಹಿಳಾ ಕಾಲೇಜ್ಗಳಾಗಲಿ, ವಸತಿ ನಿಲಯಗಳನ್ನಾಗಲಿ ಕಂಪಲ್ಸರಿ ನನ್ನ ವಿಸಿಟಲ್ಲಿ ಅದಿರುತ್ತೆ. ಇತ್ತೀಚೆಗೆ ನೀವು ವರದಿಗಳು ಆಗಿದ್ದಾವೆ. ಯಾಕಂದರೆ ನಾನು ಹೋಗಿರೋ ಕಡೆ ಸುಮಾರು ಕಾಲೇಜ್ಗಳಲ್ಲಿ ಮತ್ತು ಶಾಲೆಗಳಲ್ಲಿ ಶೌಚಾಲಯಗಳು ಸುಮ್ಮನೆ ನಾಮಕಾವಸ್ಥೆ ಇದ್ದಾವೆ. ಅದಕ್ಕೆ ಡೋರ್ ಇಲ್ಲ, ನೀರಿಲ್ಲ. ನೀರಿಲ್ಲ ಅಂದಾಗ ಅಲ್ಲಿನ ಟೀಚರ್ಸೇ ಹೇಳ್ತಾರಂತೆ ಹಿಂದೆಗಡೆ ಬೈಲ್ಗೋಗಿ ಅಂಥೇಳಿ. ಒಂದು ನಾನು ಜೇವರ್ಗಿ ವಿಸಿಟ್ ಮಾಡಿದಾಗ ಆ ಹೆಣ್ಣು ಮಗಳು ಹೇಳ್ತಿದ್ಲು, ಮೇಡಮ್ ನಾವು ಹಿಂದೆ ಹೋದಾಗ ಹುಡುಗರು, ನಾವು ಶೌಚಾಲಯಕ್ಕೆ ಅಂತ ನಾವು ಹಿಂದೆಗಡೆ ಹೋದಾಗ, ಬೈಲಿಗೆ ಹೋದಾಗ ವಿಡಿಯೋ ಮಾಡ್ತಾರೆ ಮೇಡಮ್, ನಮಗೆ ತ್ರಾಸ ಆಗ್ತದೆ ಮೇಡಮ್, ನಮಗೆ ಭಯ ಆಗ್ತದೆ ಮೇಡಮ್ ಅಂತ. ನಾನು ಇಮಿಡಿಯೇಟ್ಲಿ ಅಲ್ಲಿಂದನೇ ಅಲ್ಲಿನ ಪ್ರಿನ್ಸಿಪಲ್ ಸೆಕ್ರೆಟ್ರಿ, ಕನ್ಸರ್ನ್ಡ್ ಸೆಕ್ರೆಟ್ರಿಗೆ ನಾನೇ ಖುದ್ದಾಗಿ ಫೋನ್ ಮಾಡಿ, ಮತ್ತು ಪ್ರತಿಯೊಬ್ಬರಿಗೂ ಆ ಕನ್ಸರ್ನ್ಡ್ ಮಿನಿಸ್ಟರ್ಸ್ ಇರ್ಬೋದು, ಮತ್ತು ನಾನು ಒಂದು ಜಿಲ್ಲೆ ವಿಸಿಟ್ ಮಾಡಿದಾಗ ಪ್ರತಿಯೊಂದು ಕುಂದುಕೊರತೆಗಳನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ವರದಿಯನ್ನು ಸಲ್ಲಿಸ್ತೇನೆ. ನಾನು ನಂತರದಲ್ಲಿ ಆ ವರದಿಯನ್ನು ತಗೊಳ್ತೀನಿ. ನಾನು ಅಲ್ಲಿರೋ PDO ಇರ್ಬೋದು, ಎಜುಕೇಷನ್ ಆಫೀಸರ್ ಇರ್ಬೋದು, BO ಇರ್ಬೋದು, ಯಾರೇ ಆಗಿರಲಿ ಅವ್ರ ಹತ್ರ ಮತ್ತೆ ಅದನ್ನು ಕೆಲಸವನ್ನು ಮಾಡಿಸಿ, ಯಾಕಂದರೆ ವರದಿ ಕೇಳಿದ್ಮೇಲೆ ಅವರು ಇಷ್ಟು ದಿನಗಳ ಒಳಗಡೆ ಅದನ್ನು ಮುಗಿಸಿ ಕಳಿಸ್ಬೇಕು. ನಾನು ವರದಿ ಕೇಳಿದಾಗ 15-20 ದಿವಸ, ಒಂದು ತಿಂಗಳಲ್ಲಿ ನೀವು ಕೆಲಸ ಮಾಡಿ ಮುಗಿಸ್ತೀರಾ, ಬಟ್ ಯಾಕೆ ಇದಕ್ಕೆ ಮುಂಚೆ ಇದು ನಿಮ್ಮ ಕರ್ತವ್ಯ ಅಲ್ವಾ, ನೀವು ಯಾಕೆ ಮಾಡಲ್ಲ? ಇದನ್ನು ನಾನು ಕನ್ಸರ್ನ್ಡ್ ಮಿನಿಸ್ಟರ್ಸ್ ಮತ್ತು ಸೆಕ್ರೆಟ್ರೀಸ್ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಗೌರ್ಮೆಂಟ್ ಆಫೀಸರ್ಸ್ನ ಅಕೌಂಟಬಿಲಿಟಿ ಕೇಳಬೇಕು. ಎಲ್ಲಿ ಅವರು ಮಾಡಲಿಕ್ಕೆ ಫೇಲ್ ಆಗಿದ್ದಾರೆ ಅವರನ್ನು ವಜಾ ಮಾಡಿದಾಗ ಇದು ಒಂದು ದೊಡ್ಡ ಸಂದೇಶವನ್ನು ಕಳಿಸುತ್ತೆ, ಅವರ ಕೆಲಸಗಳನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಒಳ್ಳೆಯದು. ಇನ್ನು ಕೊನೆಯ ಪ್ರಶ್ನೆ, ರಾಜ್ಯದಲ್ಲಿರ್ಬೋದು, ಜಿಲ್ಲಾದಲ್ಲಿರ್ಬೋದು ಮೇಡಮ್, ಗ್ರಾಮೀಣ ಭಾಗದಲ್ಲಿರ್ಬೋದು, ಸಿಟಿಯಲ್ಲಿರ್ಬೋದು, ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಕ್ಕಂಥ ಭಾಳ ಹೆವಿ ಕೇಳಿ ಬರ್ತಾ ಇರುವಂಥದ್ದು ಮೇಡಮ್. ಆ ಡಾಕ್ಟರ್ಸ್ಗಳಿಗಾಗಲಿ, ಆ ಡಯಾಗ್ನೋಸ್ ಮಾಡೋ ಮಷೀನ್ಗಳ ಮೇಲೆ ಆಗಲಿ, ಆರಂಭದಲ್ಲಿ ಹೋಗಿ ಸೀಸ್ ಮಾಡ್ತಾರೆ, ನಂತರ ವೆಕೆಟ್ ಮಾಡಿಬಿಡ್ತಾರೆ. ಭ್ರೂಣ ಹತ್ಯೆ ಅನ್ನೋದು ದೊಡ್ಡ ಪಾಪ ಮತ್ತು ದೊಡ್ಡ ಕ್ರೈಮ್ ಅಲ್ರಿ ಮೇಡಮ್. ಆ ಡಾಕ್ಟ್ರುಗಳ ಮೇಲೆ ಕ್ರಮ ಕೈಗೊಳ್ಳೋಕ್ಕೆ ತಾವೇನಾದರೂ ಶಿಫಾರಸು ಮಾಡ್ತೀರೇನು?
ನಾನು ಶಿಫಾರಸ್ ಮಾಡೋದಕ್ಕಿಂತ ಮುಂಚೆ ಕಾನೂನಲ್ಲೇ ಕಠಿಣ ಕ್ರಮಗಳಿದ್ದಾವೆ ಅವರಿಗೆ.
ಹಾಂ.
ಹೆಣ್ಣು ಭ್ರೂಣ ಹತ್ಯೆ ಕಾನೂನೇ ಆಗಿದೆ. ಓಕೆ, ಸೊ ಬಟ್ ಏನಂತಂದರೆ ಮೊದಲಿಗೆ ಮನಸ್ಥಿತಿ ನಮ್ಮ ಜನರದೇ. ನೀವು ಒಂದು ಆಯೋಗದ ಅಧ್ಯಕ್ಷನ ಕೇಳಿದಾಗ ನಾನು ಫಸ್ಟು ಅದನ್ನು ಮಾಡಿಸ್ಕೊಳಕ್ಕೆ ಹೋಗೋಳು ಒಬ್ಳು ಹೆಣ್ಣೆ, ಅವಳು ಮೊದಲಿಗೆ ಹೇಳಬೇಕು ಇಲ್ಲ ಅಂಥೇಳಿ. ಮತ್ತು ಮನೆಯವರು ಸಹ ಅವಳನ್ನು ಫೋರ್ಸ್ ಮಾಡಿ ಕಳಿಸುವಂಥ ಸ್ಥಿತಿನೂ ನಾನು ನೋಡಿದ್ದೀನಿ. ಇದು ಮೊದಲಿಗೆ ಫಸ್ಟ್ ಬದಲಾಗಬೇಕು. ಮತ್ತು ನೀವು ಹೋದಾಗ ಫಸ್ಟ್ ಆಫ್ ಆಲ್ ಕಾನೂನಲ್ಲಿ ನೀವು ಮಾಡಿಕೂಡ್ದು, ಹೆಣ್ಣು ಭ್ರೂಣ ಹತ್ಯೆ ಮಾಡೋಂಗೇ ಇಲ್ಲ. ಯಾಕಂದರೆ ಇಡೀ ದೇಶದಲ್ಲಿ ಇವತ್ತು ಹೆಣ್ಣಿನ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ನಾನು ಯಾವುದೇ ಜಿಲ್ಲೆಗೆ ಹೋದಾಗ ನಾನು ನನ್ನ ರಿವ್ಯೂ ಮೀಟಿಂಗಲ್ಲೂ ನಾನು DHO ತೊಗೊಂಡು ಬನ್ನಿ ಅಂತ ಹೇಳೋದೇ ಇದನ್ನು, ಹೆಣ್ಣು ಮತ್ತು ಗಂಡಿ ಮಗುವಿನ ಒಂದು ರೇಷಿಯೋ ಎಷ್ಟಿದೆ ಅಂಥೇಳಿ. ಎಲ್ಲ ಕಡೆನೂ ಇವತ್ತು ಆ ಹೆಣ್ಣಿನ ಒಂದು ಮಗುವಿನ ಸಂಖ್ಯೆ ಕಡಿಮೆ ಆಗ್ತಾನೆ ಬಂದಿದೆ. ಸೊ ಇಲ್ಲೂ ಬೆಳಗಾಂನಲ್ಲೂ ನಾನು ಕೇಳಿದಾಗ ಬಟ್ 978 is to 1000 ಅಂತ ಅಂದರೆ ಸ್ವಲ್ಪ ಪರವಾಗಿಲ್ಲ, ಈಗ ಆ ಥರ ವಿವೇಚನೆಗಳು ಕಡಿಮೆ ಆಗ್ತಾ ಇದೆ ಅಂತ. ಆದರೂ ಸಹ ನಾನು ವಿಚಾರಣೆ ಮಾಡಿದಾಗ ಕೆಲವೊಂದು ತಾಲೂಕುಗಳಲ್ಲಿ ಸಹ ಇಲ್ಲೂ ಸಹ ಹೆಣ್ಣು ಭ್ರೂಣ ಹತ್ಯೆಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಮೇಲೆ ಕ್ರಮನೂ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾಳೆ ನನ್ನ ಏನು ರಿವ್ಯೂ ಮೀಟಿಂಗ್ನಲ್ಲಿ ಬೆಳಗಾವಿ DC ಮತ್ತು SP ಅವ್ರ ಜೊತೆ ರಿವ್ಯೂ ಮೀಟಿಂಗ್ನಲ್ಲಿ ಎಷ್ಟು ಸ್ಕ್ಯಾನಿಂಗ್ ಸೆಂಟರ್ಸ್ನ ರೇಡ್ ಮಾಡಿದ್ದಾರೆ, ಅವರು ಪ್ರೋಟೋಕಾಲ್ನ ಮೇಂಟೈನ್ ಮಾಡ್ತಾ ಇದ್ದಾರಾ, ಎಷ್ಟು ತಿಂಗಳಿಗೊಮ್ಮೆ ಹೋಗಬೇಕು ನೀವು ಸ್ಕ್ಯಾನಿಂಗ್ ಸೆಂಟ್ರಿಗೆ, ಮತ್ತು ಆ ಥರ ಸಿಕ್ಕಾಕೊಂಡಂಥ ವ್ಯಕ್ತಿಗಳಿಗೆ ಯಾವ ಥರ ಪನಿಷ್ಮೆಂಟ್ ಆಗಿದೆ, ಆ ಸ್ಕ್ಯಾನಿಂಗ್ ಸೆಂಟ್ರ್ಗಳು ಈಗಲೂ ವರ್ಕ್ ಮಾಡ್ತಾ ಇದ್ದಾವಾ ಅಥವಾ ಮುಚ್ಚಿದಾವಾ, ಅದನ್ನೆಲ್ಲ ನಾನು ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು SP ಅವ್ರ ಹತ್ರ ರಿಪೋರ್ಟ್ ತಗೊಳ್ತೇನೆ.
ಒಳ್ಳೆಯದು ಮೇಡಮ್, ಇಲ್ಲಿವರೆಗೆ ತಮ್ಮ ಆಯೋಗದ ಏನೇನು ಕೆಲಸ ಮಾಡಿದ್ದೀವಿ ಅನ್ನೋದು ವಿಚಾರಗಳನ್ನು ಸಂಕ್ಷಿಪ್ತವಾಗಿ ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.